ಖಾಲಿ ಕೊಟ್ರೆ ಬರ್ತೆ ಹಂಗೆಲ್ಲ ಲೈಫ, ಆಚೆ ಹಾಕೋಳೆ ನನ್ನ ವೈಫ. ಖಾಲಿ ಕೊಟ್ರೆ ಹಂಗೆ ಹಂಗೆ ಲೈಫ, ಆಚೆ ಹಾಕೋಳೆ ನನ್ನ ವೈಫ. ಕಣ್ ತುಂಬ ನೀರ, ಬಾಯಿ ತುಂಬ ಬೀರ. ಕಣ್ ತುಂಬ ನೀರು, ಬಾಯಿ ತುಂಬ ಬೀರು. ನಿಜವಾಗ್ಲು ಶಿವನೇ, ನಿಜವಾಗ್ಲು ನಿಜವಾಗ್ಲು ತವರ ಗಂಡು ಮಕ್ಳ ತವರ, ಗಂಡು ಮಕ್ಳ ತವರು. ಏಯ್ ಹೆಂಡತಿ, ಎಲ್ಲಿದೆ? ಬಾಗಲ್ ತೆಗೆ. ಏ ಹೆಂಡತಿ, ಎಲ್ಲಿದೆ? ಹಾಯ್ ಡಾರ್ಲಿಂಗ್, ಎಲ್ಲಿದೆ ಡಾರ್ಲಿಂಗ್? ಓಹ್, ಏ ಬಾತ್ರೂಮ್. ಸಾರಿ, ನಾನು ಯಾವ್ದನ್ನ ಎಲ್ಲೆಲ್ಲೋ ಬಂದ್ಬಿಟ್ಟೆ, ಎಲ್ಲೆಲ್ಲೋ ಬಂದ್ಬಿಟ್ಟೆ. ಏ ಹಣತೆ, ಬಾಗಲ್ ತೆಗಿ. ಏ ಹಣತೆ, ಎಲ್ಲಿದೆಯಾ ಹೆಂಡತಿ? ಸ್ವಾರೆ. ಆಹಾ, ಕಿಟಕಿ ಅದು. ಅಮ್ಮ ದೇವರ ಶಿವನೇ, ಹಾಯ್ ಶಿವನೇ, ಭಿಕ್ಷಕ್ಕೆ ಬಂದ ನೀಡಬಾರೆ ತಂಗಿ, ಇವನಂತ ಚವರನ್ನ ನೋಡಬಾರೆ. ಸಟ್ಪಟ್ ಬಿಡವು. ಏ ಹೆಣತಿ, ಎಲ್ಲಿದೆಯಾ? ಬ್ಯಾಗ್ ತೆಗಿ, ಬಾಗಲ್ ತೆಗಿ. ಏ ಹೆಣತಿ, ಎಲ್ಲಿದೆಯಾ? ಬಾಗಿಲು ತೆಗಿ. ಬಾಗಿಲು ತೆಗುವುದಿಲ್ಲ, ಹೋಗು ತೆಗಿ. ಬಾಗಿಲು ತೆಗಿಯಲ್ಲ. ಭಾರಿ ಖುಷಿ ಕಂಡ್ರೆ ಮಾಡ್ರಿ ನನ್ನ ಹೆಣತೆ, ನನಗೆ ಒಂದು ಚೂರು ಬೈಯುವುದಿಲ್ಲ ನನ್ನ ಹೆಣತೆ. ಭಾರಿ ಖುಷಿ ಕಂಡ್ರೆ ಮರ ನನ್ನ ಹೆಣತೆ, ಇದು ಒಂಚೂರು ಬೈಯುವುದಿಲ್ಲ ನನ್ನ ಹೆಣತೆ. ನಿಜವಾಗ್ಲೂ ತವರ.